Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಕಾಲಪಲ್ಲಟ ಅಂದ್ರೇನು ಅಂತ ತಿಳಿತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಏನು ಕಾಲಪಲ್ಲಟ ಅಂದರೆ ನಾವು ಆಗಲೇ ಈಗ ತಿಳ್ಕೊಂಡಿದ್ದೀವಿ, ನನ್ನ ವಿಡಿಯೋಗಳಲ್ಲೂ ಕೂಡ ಮಾಡಿದ್ದೀನಿ. ಕಾಲಗಳು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ಕಾಲಗಳಲ್ಲಿ ನಾವು ಕಾಲಪಲ್ಲಟವನ್ನು ನೋಡಬೇಕು. ಏನು ಕಾಲಪಲ್ಲಟ ಅಂದರೆ ನೋಡಿ, ಒಂದು ಕಾಲದ ಕ್ರಿಯೆಯನ್ನು ಇನ್ನೊಂದು ಕಾಲದ ಕ್ರಿಯಾರೂಪದಿಂದ ಹೇಳುವುದೇ ಕಾಲಪಲ್ಲಟ. ಒಂದು ಕಾಲದಲ್ಲಿರ್ತಕ್ಕಂಥ ಕ್ರಿಯಾರೂಪ ಇನ್ನೊಂದು ಕಾಲದಲ್ಲಿ ಕ್ರಿಯಾರೂಪವಾಗಿ ಹೇಳುವುದೇ ಕಾಲಪಲ್ಲಟ. ಈ ಕಾಲಗಳೇನಿದೆಯಲ್ಲ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳು, ಈ ಕ್ರಿಯೆ ನಡೆದಾಗ ಇನ್ನೊಂದು ಕಾಲಪಲ್ಲಟವಾಗಿ
ಬದಲಾವಣೆಯಾಗುವುದನ್ನು
ಅದನ್ನು ಕಾಲಪಲ್ಲಟ ಅಂತ ಕರಿತೀವಿ. ಸಾಮಾನ್ಯವಾಗಿ ನಾವು ದಿನನಿತ್ಯ ಬಳಕೆಯಲ್ಲಿ ಈ ರೀತಿಯ ಕಾಲಪಲ್ಲಟವನ್ನು ನಾವೇ ಬಳಸ್ತಾ ಹೋಗ್ತಾ ಇದ್ದೀವಿ. ನೋಡಿ, ಕಾಲಪಲ್ಲಟವಾಗುವಾಗ ಭವಿಷ್ಯತ್ ಕಾಲದ ಕ್ರಿಯಾಪದಗಳು ವರ್ತಮಾನ ಕಾಲದಲ್ಲೂ ಅಥವಾ ವರ್ತಮಾನ ಕಾಲದ ಕ್ರಿಯಾಪದಗಳು ಭವಿಷ್ಯತ್ ಕಾಲದಲ್ಲೂ ಪ್ರಯೋಗವಾಗುತ್ತದೆ. ಅಂದರೆ ವರ್ತಮಾನ ಕಾಲದಲ್ಲಿ ನಡೀತಕ್ಕಂಥ ಕ್ರಿಯಾಪದವು ಭವಿಷ್ಯತ್ ಕಾಲಕ್ಕೂ, ಭವಿಷ್ಯತ್ ಕಾಲದಲ್ಲಿ ನಡೆಯುವಂತಹ ಕ್ರಿಯಾಪದದ ರೂಪವು ವರ್ತಮಾನ ಕಾಲದಲ್ಲಿ ಹೇಳುವ ಪ್ರಯೋಗ ಮಾಡ್ತಿದ್ದೀವಿ ನಾವು ದಿನನಿತ್ಯ ಜೀವನದಲ್ಲಿ. ಅದು ಹೇಗೆ ಅಂತ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ನಾವು ಕಾಲಗಳು ಅಂತ ಬಂದಾಗ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ನೋಡ್ತೀವಿ. ಭೂತಕಾಲ ಅಂದರೆ ಕ್ರಿಯೆ ನಡೆದು ಹೋದ ಕಾಲವನ್ನು, ರೂಪವನ್ನು ತಿಳಿಸೋದು ಭೂತಕಾಲ. ಉದಾಹರಣೆಗೆ, ಅವನು ಊಟ ಮಾಡಿದ. ಅವನು ಊಟ ಮಾಡಿದ ಅಂದರೆ ಮಾಡಿದನೇ, ಆ ಕೆಲಸ ಕ್ರಿಯೆ ಆಗೋಗಿದೆ. ಅವನು ಊಟ ಮಾಡಿದನು, ಮಾಡಿದ ಆಗುತ್ತೆ. ಅದಕ್ಕೆ ನಾವು ಏನು ಸೂಚಕವಾಗಿ ನೋಡ್ತೀವಿ ಅಂದರೆ ದಾವನ್ನ ಭೂತಕಾಲ ಸೂಚಕವಾಗಿ ನೋಡ್ತೀವಿ. ಅಂದರೆ ಕ್ರಿಯಾಪದದಲ್ಲಿರ್ತಕ್ಕಂಥ ಈ ದಾವನ್ನ ಕಾಲ ಸೂಚಕ ಅಂದರೆ ಭೂತಕಾಲ ಸೂಚಕ ಪ್ರಕ್ರಿಯೆಯಾಗಿ ನೋಡ್ತೀವಿ. ಹಾಗೆ ವರ್ತಮಾನ ಕಾಲಕ್ಕೆ ಬಂದರೆ ಅವನು ಊಟ ಮಾಡುತ್ತಾನೆ ಅಂದರೆ ಕ್ರಿಯೆ ಈಗ ನಡೀತಾ ಇದ್ರೆ ಪ್ರಕ್ರಿಯೆಯಲ್ಲಿ ಇದ್ದು ಈಗ ಕ್ರಿಯೆ ನಡೀತಾ ಇದ್ರೆ ಅದನ್ನು ನಾವು ವರ್ತಮಾನ ಕಾಲಕ್ಕೆ ನಾವು ಸೂಚಕವಾಗಿ ನೋಡ್ತೀವಿ. ಆ ಕೆಲಸವನ್ನ ಈಗ ನಡೆಯುವಂತಹ ಒಂದು ಪ್ರಕಾರವನ್ನ ವರ್ತಮಾನ ಕಾಲ ಅಂತ ಕರಿತೀವಿ. ಅಂದ್ರೆ ಕ್ರಿಯಾಪದದಲ್ಲಿ ಉತ್ತ ಅಂತಕ್ಕಂಥ ಈ ಪದ ಬಳಕೆ, ಈ ಸೂಚ್ಯಂಕ ಬಂದ್ರೆ ನಮಗೆ ಅದು ವರ್ತಮಾನ ಕಾಲ ಅಂತ ಕರಿತೀವಿ. ಹಾಗೆ ಭವಿಷ್ಯತ್ ಕಾಲಕ್ಕೆ ಬಂದ್ರೆ ಅವನು ಊಟ ಮಾಡುವನು ಅಂದ್ರೆ ಮಾಡುವನು ಅಂದ್ರೆ ಯಾವಾಗ ಮಾಡ್ತಾನೋ ಗೊತ್ತಿಲ್ಲ, ಹಾಗಾಗಿ ಅದನ್ನ ಭವಿಷ್ಯತ್ ಕಾಲಕ್ಕೆ ನೋಡ್ತೀವಿ. ಅಂದ್ರೆ ಇಲ್ಲಿ ಕ್ರಿಯಾಪದದಲ್ಲಿ ವಾ ಅಂತಕ್ಕಂಥ ಕಾಲ ಸೂಚಕ ಪ್ರತ್ಯಯ ಬಂದ್ರೆ ಇದು ಭವಿಷ್ಯತ್ ಕಾಲಕ್ಕೆ ಸೇರಿಸ್ತೀವಿ. ಇಲ್ಲಿ ಕಾಲ ಪಲ್ಲಟದಲ್ಲಿ ಏನಾಗುತ್ತೆ ಅಂದ್ರೆ ವರ್ತಮಾನ ಕಾಲದಲ್ಲಿರುವಂತಹ ಪದ ಬಳಕೆಯಿಂದ ಭವಿಷ್ಯತ್ ಕಾಲದ ರೂಪಕ್ಕೆ ಬದಲಾವಣೆ ಮಾಡ್ತಾ ಅಥವಾ ಭವಿಷ್ಯತ್ ಕಾಲದಿಂದ ವರ್ತಮಾನ ಕಾಲಕ್ಕೆ ಪದ ಬಳಕೆಯನ್ನ ಬದಲು ಮಾಡ್ಕೊಳ್ತಾ ಹೇಳೋದೇ ನಾವು ಕಾಲಪಲ್ಲಟ ಅಂತ ಕರಿತೀವಿ. ಉದಾಹರಣೆ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ವರ್ತಮಾನ ಕಾಲವು ಭವಿಷ್ಯತ್ ಕಾಲಕ್ಕೆ ಬದಲಾವಣೆ ಆದ್ರೆ ನೋಡಿ ಉದಾಹರಣೆ, ರಾಜು ಒಳಗೆ ಊಟ ಮಾಡುವನು. ಇಲ್ಲಿ ಹೇಗೆ ವಾಕ್ಯ ಬರಬೇಕಾಗಿತ್ತು ಅಂದ್ರೆ ರಾಜು ಒಳಗೆ ಊಟ ಮಾಡುತ್ತಾನೆ ಅಂತ ಬರಬೇಕಾಗಿತ್ತು. ಅಂದ್ರೆ ಇಲ್ಲಿ ಮಾಡುತ್ತಾನೆ ಅಂದ್ರೆ ಉತ್ತ ಅಂತಕ್ಕಂಥ ವರ್ತಮಾನ ಕಾಲ ಸೂಚಕ ಅಲ್ಲಿ ಬರಬೇಕಾಗಿತ್ತು. ಆದ್ರೆ ಇಲ್ಲಿ ರಾಜು ಒಳಗೆ ಊಟ ಮಾಡುವನು ಅಂತ ಇದೆ. ಅಂದ್ರೆ ವರ್ತಮಾನ ಕಾಲದಿಂದ ಭವಿಷ್ಯತ್ ಕಾಲಕ್ಕೆ ನಾವು ರೂಪ ಬದಲಾವಣೆ ಮಾಡ್ಕೊಂತ ಬಳಸ್ತಾ ಇದ್ದೀವಿ. ಮುಂದಿನ ಉದಾಹರಣೆ ನೋಡ್ತಾ ಹೋಗೋಣ. ಅವಳು ಒಳಗೆ ಕೆಲಸ ಮಾಡುವಳು. ಇಲ್ಲಿ ನೋಡಿ, ಒಂದು ವಾಕ್ಯದಲ್ಲಿ ನಾವು ಸಂಪೂರ್ಣವಾಗಿ ಒಂದು ವಾಕ್ಯವನ್ನು ಓದಿದಾಗ ಇಲ್ಲಿ ಅವಳು ಒಳಗೆ ಕೆಲಸ ಮಾಡುವಳು ಅಂತ ಬರ್ತಾ ಇದೆ. ಅಂದ್ರೆ ಅರ್ಧ ವಾಕ್ಯದಲ್ಲಿ ನಾವು ವರ್ತಮಾನ ಕಾಲವನ್ನ ನೋಡ್ತಾ ಇದ್ದೀವಿ. ಮಾಡುವಳು ಅಂತ ಬಂದಾಗ ಇಲ್ಲಿ ಭವಿಷ್ಯತ್ ಕಾಲವಿದೆ. ಅಂದ್ರೆ ಅವಳು ಒಳಗೆ ಕೆಲಸ ಮಾಡುತ್ತಾಳೆ ಅಂತ ಆಗ್ಬೇಕಾಗಿತ್ತು. ಅಂದ್ರೆ ವರ್ತಮಾನ ಕಾಲವು ಭವಿಷ್ಯತ್ ಕಾಲದ ರೂಪವನ್ನ ಇಲ್ಲಿ ಪಡಿತಾ ಇದೆ. ಅಂದ್ರೆ ಆ ರೀತಿಯಾಗಿ ಪದ ಬಳಕೆಯನ್ನ ವಾಕ್ಯದ ರೂಪವನ್ನ ಬದಲು ಮಾಡಿಕೊಂಡು ಬಳಸ್ತಾ ಇದೀವಿ. ಇಲ್ಲಿ ಅವಳು ಒಳಗೆ ಕೆಲಸ ಮಾಡುತ್ತಾಳೆ ಆಗ್ಬೇಕಾಗಿತ್ತು. ಅಂದ್ರೆ ಅವಳಿಗೆ ಕೆಲಸ ಮಾಡ್ತಾ ಇದ್ದಾಳೆ.
ಆದರೆ ಇಲ್ಲಿ ಮಾಡುವಳು ಅಂದರೆ ಒಳಗೆ ಕೆಲಸ ಅವಳು ಮಾಡ್ತಾಳೆ, ಅದನ್ನು ಭವಿಷ್ಯತ್ ಕಾಲದ ರೂಪವಾಗಿ ಬಳಸ್ಕೊಂಡು ಬದಲು ಮಾಡಿಕೊಂಡು ನಾವು ಅವಳು ಒಳಗೆ ಕೆಲಸ ಮಾಡುವಳು ಅಂತ ಆಗ್ತಾ ಇದೆ. ಅಂದರೆ ಅವಳು ಕೆಲಸ ಈ ಒಳಗೆ, ಈ ಮನೆ ಒಳಗೇನೆ ಮಾಡುವಳು ಅಂತ ಆಗ್ತಾ ಇದೆ. ಹಾಗೆ ಮತ್ತೆ ಭವಿಷ್ಯತ್ ಕಾಲವು ವರ್ತಮಾನ ಕಾಲ ರೂಪವನ್ನು ಪಡೆದಾಗ ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಉದಾಹರಣೆಗೆ ಗೋಪಿ ನಾಳೆ ಶಾಲೆಗೆ ಹೋಗುತ್ತಾನೆ. ಇಲ್ಲಿ ಗೋಪಿ ನಾಳೆ ಅಂತಿದೆ. ನಾಳೆ ಅಂದರೆ ಭವಿಷ್ಯತ್ ಕಾಲದ ಸೂಚ್ಯಂಕ, ಅಂದರೆ ಭವಿಷ್ಯತ್ ಕಾಲವನ್ನು ಇಲ್ಲಿ ತೋರಿಸ್ತಾ ಇದೆ ನಾಳೆ ಅಂತ. ಶಾಲೆಗೆ ಹೋಗುತ್ತಾನೆ ಅಂತಿದೆ. ಇಲ್ಲಿ ನೋಡಿ, ತಾನೇ ಉತ್ತ ಅಂತಕ್ಕಂಥದ್ದು ನಾನು ಆಗಲೇ ತಿಳಿಸ್ಕೊಟ್ಟಿದ್ದೀನಿ, ಇದು ವರ್ತಮಾನದ ಕಾಲದ ಸೂಚ್ಯಂಕ. ಆದರೆ ಇಲ್ಲಿ ಗೋಪಿ ನಾಳೆ ಶಾಲೆಗೆ ಹೋಗುವನು ಆಗಬೇಕಾಗಿತ್ತು, ಆದರೆ ಇಲ್ಲಿ ಹೋಗುತ್ತಾನೆ ಅಂತ ಬಳಸಿದ್ದೀವಿ. ಅಂದರೆ ಭವಿಷ್ಯತ್ ಕಾಲವು ವರ್ತಮಾನ ಕಾಲದ ರೂಪವನ್ನು ತೋರಿಸ್ತಾ ಇದೆ. ಅಂದರೆ ಇಲ್ಲಿ ಏನಾಗಬೇಕಾಗಿತ್ತು ಅಂದರೆ ಗೋಪಿ ನಾಳೆ ಶಾಲೆಗೆ ಹೋಗುವನು ಆಗಬೇಕಾಗಿತ್ತು, ಹೋಗುವನು. ಆದರೆ ಇಲ್ಲಿ ಹೋಗುತ್ತಾನೆ ಅಂತ ಬಳಸ್ತಾ ಇದ್ದೀವಿ. ಅಂದರೆ ಭವಿಷ್ಯತ್ ಕಾಲವು ವರ್ತಮಾನ ಕಾಲದಲ್ಲಿ ತಿಳಿಸ್ಕೊಡ್ತಾ ಇದೆ ಕ್ರಿಯೆಯನ್ನ. ಇದನ್ನೇ ನಾವು ಕಾಲ ಪಲ್ಲಟ ಅಂತ ಕರಿತೀವಿ. ಅಂದರೆ ಪಲ್ಲಟ ಅಂದರೆ ಬದಲಾವಣೆ ಆಗೋದು. ಕಾಲದ ಕ್ರಿಯೆಗಳು ಒಂದು ಕಾಲದಿಂದ ಇನ್ನೊಂದು ಕಾಲದ ರೂಪವನ್ನು ಬದಲಾವಣೆ ಮಾಡ್ಕೊಳ್ಳೋದನ್ನ ನಾವು ಕಾಲಪಲ್ಲಟ ಅಂತ ಕರಿತೀವಿ. ಹಾಗೆ ನೋಡಿ, ನಾನು ಮುಂದಿನ ತಿಂಗಳು ಬರುತ್ತೇನೆ. ಇಲ್ಲಿ ಮುಂದಿನ ತಿಂಗಳು ಅನ್ನೋದು ಒಂದು ಭವಿಷ್ಯತ್ ಕಾಲವನ್ನು ತೋರಿಸ್ತಾ ಇದೆ. ಆದರೆ ಇಲ್ಲಿ ಕ್ರಿಯಾಪದಕ್ಕೆ ಬಂದರೆ ಬರುತ್ತೇನೆ ಅಂತಿದೆ. ಇಲ್ಲಿ ಉತ್ತ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಅಂದರೆ ಈ ಕ್ರಿಯಾಪದವನ್ನು ಮಾತ್ರ ಗಮನಿಸಿದ್ರೆ ನಾವು ವರ್ತಮಾನ ಕಾಲವನ್ನು ನೋಡ್ಬೋದು. ಆದರೆ ಇಲ್ಲಿ ವಾಕ್ಯದ ಮಧ್ಯದಲ್ಲಿ ಮುಂದಿನ ತಿಂಗಳು ಅಂತಿದೆ. ಇಲ್ಲಿ ಭವಿಷ್ಯತ್ ಕಾಲವನ್ನು ತೋರಿಸ್ತಾ ಇದೆ. ಅಂದರೆ ವಾಕ್ಯ ಏನಾಗಬೇಕಾಗಿತ್ತು? ನಾನು ಮುಂದಿನ ತಿಂಗಳು ಬರುವೆನು, ಬರುವೆನು ಅಂತ ಆಗ್ಬೇಕಾಗಿತ್ತು, ಆದ್ರೆ ಇಲ್ಲಿ ಬರುತ್ತೇನೆ ಅಂತ ಆಗಿದೆ. ಅಂದ್ರೆ ನಾನು ಮುಂದಿನ ತಿಂಗಳು ಬರುತ್ತೇನೆ. ಇಲ್ಲಿ ಭವಿಷ್ಯತ್ ಕಾಲದಿಂದ ವರ್ತಮಾನ ಕಾಲದ ರೂಪವನ್ನ ವಾಕ್ಯ ಪಡೆದುಕೊಳ್ತಾ ಇದೆ. ಇದನ್ನೇ ಕಾಲಪಲ್ಲಟ ಅಂತ ಕರಿತೀವಿ. ವಾಕ್ಯದಲ್ಲಿ ಕ್ರಿಯಾಪದಗಳನ್ನ ಗಮನಿಸಿ ನಾವು ಯಾವ ಕಾಲವನ್ನ ಗುರುತಿಸ್ಬೇಕು ಅಂತ ತಿಳ್ಕೊಂಡಿರ್ತೀವಿ. ಆದ್ರೆ ಕಾಲಪಲ್ಲಟದಲ್ಲಿ ಬಂದಾಗ ಭವಿಷ್ಯತ್ ಕಾಲದ ಕಾಲವು ವರ್ತಮಾನ ಕಾಲದ ರೂಪವನ್ನ ಪಡಿಬೇಕಾಗುತ್ತೆ, ಅಥವಾ ವರ್ತಮಾನ ಕಾಲದ ರೂಪವು ಭವಿಷ್ಯತ್ ಕಾಲದ ರೂಪವನ್ನ ಪಡೆಯೋದನ್ನ ನಾವು ಕಾಲಪಲ್ಲಟ ಅಂತ ಕರಿತೀವಿ. ಅಂದ್ರೆ ಅದಲು ಬದಲು ಆಗುವಂತಹ ಒಂದು ಕಾಲವನ್ನ ಅಥವಾ ಕಾಲದ ಕ್ರಿಯೆಯನ್ನ ನಾವು ಕಾಲಪಲ್ಲಟ ಅಂತ ಕರಿತೀವಿ. ಇದು ಈ ಟಾಪಿಕ್ಕು ನಿಮಗೆ ಅರ್ಥವಾಗಿದೆ ಅನ್ಕೊಂತೀನಿ. ಕಾಲಪಲ್ಲಟ ಅದರ ಡೆಫಿನೇಷನ್ನು ಹಾಗೆ ಉದಾಹರಣೆಗಳನ್ನು ನೋಡಿ ನಾವು ಕಾಲಪಲ್ಲಟವನ್ನು ತಿಳ್ಕೊಂಡ್ವಿ ಅನ್ಕೊಂತೀನಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.